ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣವನ್ನು ಸಿಬಿಐಗೆ ವಹಿಸಲು ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ ಇಂದು ಜೆಡಿಎಸ್ ಕಾರ್ಯಕರ್ತರಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷ ಅಕ್ಷಿತ್ ಸುವರ್ಣ ಅವರು, ಎಸ್ಐಟಿ ತನಿಖೆ ಬಗ್ಗೆ ನಮಗೆ ವಿಶ್ವಾಸವಿಲ್ಲ. ವಿಡಿಯೋ ಪ್ರಜ್ವಲ್ ರೇವಣ್ಣದ್ದೇ ಆಗಿದ್ದಲ್ಲಿ ಶಿಕ್ಷೆಯಾಗಲಿ. ಪ್ರಜ್ವಲ್ ರೇವಣ್ಣ ಪಾತ್ರದಷ್ಟೇ ವಿಡಿಯೋ ಹರಿಬಿಟ್ಟವರ ಪಾತ್ರವೂ ಇದೆ. ಮಹಿಳೆಯರ ಮುಖ ಬ್ಲರ್ ಮಾಡದೇ ವಿಡಿಯೋ ಹರಿಬಿಟ್ಟಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ತುಂಬ ಜನ ಮಹಿಳೆಯರು ಇದ್ದಾರೆ. ಅವರ ಕುಟುಂಬ ಮತ್ತು ಸಂಸಾರಕ್ಕೆ ಇದು ದೊಡ್ಡ ಹೊಡೆತ. ಯಾರು ಹರಿಬಿಟ್ಟಿದ್ದಾರೋ ಅವರ ವಿರುದ್ಧ ಕಠಿಣ ಕ್ರಮವಾಗಬೇಕು. ಎಸ್ಐಟಿ ಒಂದು ಭಾಗದ ವಿಚಾರಣೆ ಮಾತ್ರ ಮಾಡಿದ್ದಾರೆ. ಯಾರು ವೈರಲ್ ಮಾಡುತ್ತಿದ್ದಾರೋ ಅವರನ್ನು ವಿಚಾರಣೆ ಮಾಡುತ್ತಿಲ್ಲ. ಏನೋ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಎಂದು ಡಿಸಿ ಮೂಲಕ ಅವರು ಈ ಮೂಲಕ ಮನವಿಯನ್ನ ಮಾಡಿದ್ದರು. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಕಾಡ್ಗಿಚ್ಚಿನಂತೆ ಹರಡಿಕೊಂಡಿತ್ತು. ಈ ಪ್ರಕರಣ ಆದಷ್ಟು ಬೇಗ ಸಿಬಿಐ ತನಿಖೆಗೆ ಒಳಪಡಿಸಿ ಇದರ ಸತ್ಯಾಸತ್ಯತೆಯನ್ನು ಬಯಲು ಮಾಡಬೇಕೆಂದು ಒತ್ತಾಯಿಸಿದರು.
ಪ್ರಪ್ರಥಮವಾಗಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಒಂದು ಸ್ಪಷ್ಟತೆಯನ್ನು ತರಲಿಕ್ಕೆ ನಾನು ಬಯಸ್ತೇನೆ. ಮೊದಲನೇದಾಗಿ, ಈ ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಎನ್ನಲಾದ ಈ ವಿಡಿಯೋ ಪೆನ್ಡ್ರೈವ್ ಇದೆ. ಅದರಲ್ಲಿ ಅವರದ್ದೇ ಆದಲ್ಲಿ, ಅದರಲ್ಲಿ ಯಾರೇ ಆಗಿರಲಿ, ಅವರೇ ತಪ್ಪು ಮಾಡಿರಲಿ ಅಲ್ಲ ಬೇರೆ ಯಾರೇ ತಪ್ಪು ಮಾಡಿರಲಿ, ಅದರ ಪರವಾಗಿ ನಾವು ನಿಲ್ಲುವಂಥದ್ದಿಲ್ಲ. ಅದು ಯಾವುದೇ ಶಿಕ್ಷೆ ಕೊಟ್ಟರೂ ಕೂಡ ನಾವು ಅದನ್ನು ಬೆಂಬಲವನ್ನು ಕೊಡುವಂಥದ್ದು. ಇದು ಮೊದಲನೇದಾಗಿ ನಾನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಎಷ್ಟು ಆ ವಿಡಿಯೋದಲ್ಲಿ ಇವರ ಪಾತ್ರ ಎಷ್ಟು ಇದೆಯೋ ಅಷ್ಟೇ ಯಾರು ಅದನ್ನು ಹರಿಬಿಟ್ಟಿದ್ದಾರೆ, ಯಾರು ಅದನ್ನು ವೈರಲ್ ಮಾಡಿದ್ದಾರೆ, ಅವರ ಪಾತ್ರವೂ ಕೂಡ ಬಹಳ ಪ್ರಮುಖವಾಗಿದೆ. ಯಾಕೆಂದರೆ ಈ ವಿಡಿಯೋದಲ್ಲಿ ಆ ಮಹಿಳೆಯರ ಏನು ಆ ಮುಖವನ್ನು ಬ್ಲರ್ ಮಾಡದೆ ಏನವರು ಅದನ್ನು ಹರಿಬಿಟ್ಟಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೇವೆ. ಯಾಕೆಂತ ಹೇಳಿದರೆ ಅದರಲ್ಲಿ ತುಂಬ ಮಹಿಳೆಯರು ಇದ್ದಾರೆ ಹಾಗೂ ಅದರ ಕುಟುಂಬ ಹಾಗೂ ಅವರ ಸಂಸಾರಕ್ಕೆ ಇದು ತುಂಬ ಒಂದು ಹೊಡೆತ ಬೀಳುವಂಥದ್ದು. ಆದ ಕಾರಣ ಇದನ್ನು ನಾವು ಈ ಯಾರು ಇದನ್ನು ಹರಿಬಿಟ್ಟಿದ್ದಾರೆ ಅವರ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕಂತ ನಾವು DC ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಯಸಿದ್ದೇವೆ. ಒಂದು ವಿಚಾರ. ಇನ್ನೊಂದು ಇಲ್ಲಿ ನಾವು ಏನು ಮನವಿ ಮಾಡಿದ್ದೇವೆ ಅಂತ, ಈ SIT ತನಿಖೆ ಏನು ಆಗ್ತಾ ಇದೆ ಇದರಲ್ಲಿ ನಮಗೆ ವಿಶ್ವಾಸ ಇಲ್ಲ. ಯಾಕಂತ ಹೇಳಿದರೆ ಇದು ಕೇವಲ ಒಂದು ಭಾಗದ ವಿಚಾರಣೆ ಮಾತ್ರ ಮಾಡ್ತಿದ್ದಾರೆ. ಇನ್ನೊಂದು ಯಾರು ಈ ವೈರಲ್ ಮಾಡ್ತಿದ್ದಾರೆ ಅದರ ವಿಷಯದಲ್ಲಿ ಯಾರನ್ನು ಕೂಡ ಕರೀಲಿಲ್ಲ, ಯಾರನ್ನು ಕೂಡ ತನಿಖೆ ಇಷ್ಟುವರೆಗೆ ಮಾಡಲಿಲ್ಲ. ಆದ ಕಾರಣ ಈ ಒಂದು ಪ್ರಕರಣವನ್ನು CBIಗೆ ವಹಿಸಬೇಕಂತ ನಾವು ಈ ಮೂಲಕ ಇವತ್ತು ನಾವು ಮನವಿ ಮುಖ್ಯಮಂತ್ರಿಯವರಿಗೆ DC ಮುಖಾಂತರ ನಾವು ಕೊಟ್ಟಿದ್ದೇವೆ. ಆದ ಕಾರಣ ಇದಕ್ಕೆ ಒಂದು ಸೂಕ್ತವಾದ ತನಿಖೆ ಆಗಬೇಕು, ನ್ಯಾಯ ಇದ್ದಂಥ ಮಹಿಳೆಯರಿಗೆ ನ್ಯಾಯ ಸಿಗಬೇಕಂತ ನಮ್ಮ ಬೇಡಿಕೆ.
ಈ ಸಂದರ್ಭ ಮಂಗಳೂರು ಉತ್ತರ ವಿಧಾನಸಭಾ ಅಧ್ಯಕ್ಷ ಹಾಗೂ ಜಿಲ್ಲಾ ಸಂಘಟನಾ ಉಸ್ತುವಾರಿಗಳಾದ ರತೀಶ್ ಕರ್ಕೇರ, ಜಿಲ್ಲಾ ಹಿರಿಯ ಉಪಾಧ್ಯಕ್ಷ ಮೊಹಮ್ಮದ್ ಆಸಿಫ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಿತೇಶ್ ರೈ, ಮಂಗಳೂರು ದಕ್ಷಿಣ ಕ್ಷೇತ್ರ ಅಧ್ಯಕ್ಷ ಸತ್ತಾರ್ ಬಂದಾರ್ ಹಾಗೂ ಯುವ ಪದಾಧಿಕಾರಿಗಳಾದ ನಿತೇಶ್ ಪೂಜಾರಿ, ವಿನೀತ್, ರಿನೀತ್, ನಿಶಾಂತ್, ಜಯದೀಪ್, ಧನುಷ್ ಪೂಜಾರಿ, ಸುಮಂತ್ ಬಂಟ್ವಾಳ್, ಕಾರ್ತಿಕ್, ಸುಶಾಂತ್, ವಿಖ್ಯಾತ್ ಮೊದಲಾದವರು ಉಪಸ್ಥಿತರಿದ್ದರು.